ವೀಕ್ಷಕರೇ ನಮಸ್ಕಾರ. ತ್ರಿಸ್ತರ ಪಂಚಾಯತ್ ಚುನಾವಣೆಯನ್ನು ಮುಂದಿಟ್ಟುಕೊಂಡು ವಿಶೇಷ ಚಾನೆಲ್ ನಡೆಸುತ್ತಿರುವಂಥ ಅಭ್ಯರ್ಥಿಗಳ ಅಭಿಮತ ಸಂಗ್ರಹದ ಗ್ರಾಮ ಸಂಗ್ರಾಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ದಿನ ನಾವು ಇರುವುದು ಕಾಸರಗೋಡು ಜಿಲ್ಲಾ ಪಂಚಾಯತಿನ ವರ್ಕಾಡಿ ಡಿವಿಷನ್ನಲ್ಲಾಗಿದೆ. ವರ್ಕಾಡಿ ಡಿವಿಷನ್ನಲ್ಲಿ ಈ ಬಾರಿ ಐದು ಮಂದಿ ಅಭ್ಯರ್ಥಿಗಳು ಸ್ಪರ್ಧಾ ಕಣದಲ್ಲಿದ್ದರೂ ಕೂಡ ಪ್ರಮುಖವಾಗಿ ಇಲ್ಲಿ ತ್ರಿಕೋನ ಸ್ಪರ್ಧೆ ಕಂಡುಬರ್ತಾ ಇದೆ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ, ಅದೇ ರೀತಿ ಐಕ್ಯರಂಗ, ಎಡರಂಗ ಇವುಗಳ ಮೂರರ ಒಳಗೆ ತ್ರಿಕೋನ ಸ್ಪರ್ಧೆಗಳು ಕಂಡುಬರುತ್ತಿದ್ದರೂ ಕೂಡ ಈ ಒಂದು ಡಿವಿಷನ್ನಲ್ಲಿ ಐದು ಮಂದಿ ಅಭ್ಯರ್ಥಿಗಳು ಸ್ಪರ್ಧಾ ಕಣದಲ್ಲಿದ್ದಾರೆ. ವಿಶೇಷವಾಗಿ ಪಿ ಡಿ ಪಿಯ ಅಭ್ಯರ್ಥಿ, ಅದೇ ರೀತಿ ಓರ್ವ ಸ್ವತಂತ್ರ ಅಭ್ಯರ್ಥಿ, ಒಟ್ಟು ಐದು ಜನ ಈ ಸ್ಪರ್ಧಾ ಕಣದಲ್ಲಿದ್ದಾರೆ. ಬನ್ನಿ, ಈ ಅಭ್ಯರ್ಥಿಗಳ ಅಭಿಮತವೇನು, ಈ ಡಿವಿಷನ್ನಲ್ಲಿ ನಡೆದಂಥ ನಡೆಯುತ್ತಿರುವಂಥ ಆ ಕುತೂಹಲಕಾರಿ ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ನೀವೇ ನಿಮ್ಮ ಒಂದು ಸ್ವಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳುವುದಾಗಿದ್ದರೆ.
ನಾನು ನನ್ನ ಹೆಸರು ಅಶ್ವಥ್ ಪೂಜಾರಿ ಲಾಲ್ಬಾಗ್. ನಾನು ಮೂಲತಃ ಪೈವಳಿಕೆಯ ಪಂಚಾಯತಿಗೆ ಒಳಪಟ್ಟಂಥ ಲಾಲ್ಬಾಗಿನಲ್ಲಿರುವವನು. ನಾನು ಮೂಲತಃ ನಾನು ತರವಾಡು ಮನೆ ಹೇಳುವುದೆಲ್ಲ ಚಿಪ್ಪಾರು. ನಾನು ಧರ್ಮಸ್ಥಳದ ಮದ್ಯವರ್ಜನ ಶಿಬಿರ ವಿಶೇಷವಾದಂತಹ ಸಂದರ್ಭ ನಾನು ಹೇಳ್ಬೋದು. ಅದು ಸಾವಿರ ಐನೂರು ಮಂದಿಯನ್ನು ಕುಡಿತದಿಂದ ಕುಡಿತ ಚಟದಿಂದ ಬಿಡಲಿಕ್ಕೆ ನಾನು ಒಬ್ಬ ಸ್ವಲ್ಪ ನನ್ನಿಂದ ಪ್ರಾಮಾಣಿಕವಾದಂಥ ಕೆಲಸವನ್ನು ಅವ್ರ ಜೊತೆ ಮಾಡಿದ್ದೇನೆ. ಅದು ಕೂಡ ನಾನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಜೊತೆಗೆ ಒಂದು ತುಳುನಾಡಿಗೆ ಹೊಂದಿಕೊಂಡು ತುಳುವಿನಲ್ಲಿ ನೀವೊಬ್ಬರು ತುಳುವರಾಗಿ ಇದ್ದುಕೊಂಡವರು ಸರ್. ಇರು ಮುಲ್ಪ ಕಂಬಳನ ಒಂಜಿ ರೀತಿ ಮುಲ್ಪ ಜನಪದವಾದ ಕೊಂತಿನ ಐತ ಬಗ್ಗೆ.
ಕಂಬಳದ ಅಂಜನೆ ಕಂಬಳದ ವಿಷಯ ಪನ್ನಾಗ ಎಂಕಲೆಗೆ ತುಳುನಾಡದ ಗೊಬ್ಬ ಏನಂಚಿತಿನ ಒಂಜಿ ನಮ್ಮ ಸಂಸ್ಕೃತಿ ಏನಂಚಿತಿನ ಕಂಬಳ. ಪೈವಳಿಕೆ ಅಣ್ಣ ತಮ್ಮ ಜೋಡುಕರೆ ಕಂಬಳ. ಅಣ್ಣ ತಮ್ಮ ಪನ್ನಾಗ ಐತ ಪ್ರತ್ಯೇಕವಾದ ಪುದರ್ ಎಂಕಲೆ ಗೊತ್ತಾವು, ಅಣ್ಣೆಲ ಮೆಗ್ಗೆಲ ಅಂತ. ಅಣ್ಣ ಮೆಗ್ಗೆ ಬಣ್ಣಗ ದೈವದ ಪುದರ್ ಅಣ್ಣ ದೈವದ ನೆತ್ತ ನಮ್ಮ ದೀನವು. ಐಕ್ ಅಣ್ಣ ಮೆಗ್ಗೆ ಬಣ್ಣ ಮಾತಲ್ಲ ಅಂಡ್ ಅಣ್ಣ ಮೆಗ್ಗೆ ಜಾತಿ ಮಾತು ಜಾತಿಲ್ಲ ಅಂಡ್ ಹಿಂದೂ ಮುಸಲ್ಮಾನ್ ಅಂಡ್ ಆ ಭಾವೈಕ್ಯತೆ ದೀವಂದಾಂಡ್ ಎಂಕಲಾನಿ ಕೆಲವೇ ಜನ ಶುರು ಮಲ್ತಿನವು. ಐಟ್ಲೆ ಯಾನೊಂಜಿ ಸಂಘಟಕ ಅದು ಎನ್ನ ಕೆಲಸನ ಮಲ್ತಿದ್ದೇನೆ.
ನಮ್ಮ ಬೇತೆ ಬೇತೆ ಮೋನೆಗಳುಡೆ ಈರು ಸಮಾಜ ತೆರಿದಿನಾರು ಚಿರಪರಿಚಿತರು ಜನರಾಗಿ ವ್ಯಕ್ತಿತ್ವ. ಈ ಸಂದರ್ಭಡು ಈ ಕರ್ಣ ವರ್ಷ ವರ್ಕಾಡಿ ಡಿವಿಷನ್ ಒಂಜಿ ಯು ಡಿ ಎಫ್ the ಕೈಟಿತ್ತು. ಈ ಸರ್ತಿ ಐಟ್ ಐನು ಜನ ಸ್ಪರ್ಧೆ ಮಂತಂದುಲ್ಲೆರ್, ಐನು ಜನ ಸ್ಪರ್ಧಾ ಕಣಟ್ಲು. ಎಂಚ ಉಂಡು ಈ ಸರ್ತಿದ ಟ್ರೆಂಡ್?
ಈ ಸತಿ ಖಂಡಿತವಾದಲೂ ಎಂಕಲೊಂಜಿ ಎಡರಂಗಗ್ ಎಲ್ ಡಿ ಎಫ್ ಒಂಜಿ ಎಡ್ಡೆ ರೀತಿ ಒಂಜಿ ಅನುಕೂಲವಾಯಿನ ವಾತಾವರಣ ಸೃಷ್ಟಿ ಆತಂಡ್. ಒಂಜಿನೇ ಕಾರಣ ಎಂಚಿನ ಬಣ್ಣ ಕೇರಳ ಸರ್ಕಾರದ ಪಿಣರಾಯಿ ವಿಜಯನ್ ಕೊರ್ಪಿನಂಚಿತಿನ ಬೇತೆ ಕ್ಷೇಮ ಕ್ಷೇಮ ನಿಧಿ ಆದುಪ್ಪು ಅನ್ನ ಬೇತೆ ಬೇತೆ ನಮಕ್ ಸಹಕಾರ ಇತ್ತೆ ಯಾನ್ ಉಂತೊಂದು ಇಪ್ಪುನಂಚಿನ ಎದುರು ಮುಟ್ಟುನ ಪೈವಳಿಕೆ ನಗರ ಸ್ಕೂಲುಲ ಕಿಡ್ಬಿ ಫಂಡ್ ಬತ್ತಿನಂಚಿತಿನ ಸ್ಕೂಲುಲ ನಿಕಲೆ ತೂದುಪಡಿ ಮೂಜಿ ರಡ್ಡಟ್ಟಿ ಮಾಳಿಗೆ ಪುನಂಚಿತ್ತಿನ ಒಂಜಿ ಸ್ಕೂಲ್ಲ ಅವೊಂಜಿ ನಮಕೊಂಜಿ ಅಭಿವೃದ್ಧಿ ತಂದುಲ್ಲ. ಐದೊಕ್ಕ ನಮ್ಮ ಬಾಯಾರು ಪೋಂಡ ಪ್ರಾಥಮಿಕ ಒಂದು ಇತ್ತೆ ಆರೋಗ್ಯ ಕೇಂದ್ರ ಇತ್ತೆ ಎಫ್ ಎಚ್ ಎಸ್ ಅದು ಫ್ಯಾಮಿಲಿ ಹೆಲ್ತ್ ಸೆಂಟರ್ ಅದು ಆತಂಡು. ಅಂಚನೆ ಬೇತೆ ಬೇತೆ ನಮ್ಮ ಸರ್ಕಾರದಲ್ಲ ಬೊಕ್ಕ ಈ ಬಾಗಡಿತ್ತಿನ ಹಿಡಿದ ಒಂಜಿ ಪ್ಲಸ್ ಪಾಯಿಂಟ್ ಅವು ಒಂಜಿ. ಬೊಕ್ಕೊಂಜಿ ವಿಷಯ ಪಂಡ್ರೆ ಅಂಜನಾಗ ವರ್ಕಾಡಿ ಡಿವಿಷನ್ ಪನ್ನಾಗ ಅವು ಕರಿಸತ್ತಿತ್ತಿ ನಾವು ವರ್ಕಾಡಿ ಡಿವಿಷನ್ ಐನ್ ಬ್ಲಾಕ್ ಅದಿತ್ತಂಡು. ಅವು ಒಂಜಿ ಬ್ಲಾಕ್ ಬರ್ಪಿನವು ಕುಂಜತ್ತೂರುಲ, ಧರ್ಮನಗರಲ, ಬೊಕ್ಕ ಪಾತೂರು, ಮಜಿರ್ಪಲ್ಲ, ಐತೊಟ್ಟಿಗೆ ಬಡಾಜೆ ಬ್ಲಾಕ್ ಒಂದಿತ್ತಂಡು. ಬಡಾಜೆ ಬ್ಲಾಕ್ ಒಮ್ಮೆ ನಾವು ಈ ಸತಿ ಈ ಮಂಜೇಶ್ ವರ್ಕಾಡಿ ಡಿವಿಷನ್ ಹಿಡಿದು ಪೋತುಂಡು. ಆ ಮಂಜೇಶ್ವರ ಬಡ ಬಡಾಜೆ ಅಂದುಲ ಬ್ಲಾಕ್ ಡಿವಿಷನ್ ಕರ್ನಸತ್ತಿ ಎಡ್ಡೆ ಯು ಡಿ ಎಫ್ಗೆ ಓಟ್ ಇತ್ತು ನಾವು ಒಂಜಿ ವಾರ್ಡ್ ವಾರ್ಡ್ ಅದುಂಡು ನಾಲ್ ನಾಲ್ ಸಾವಿರದ ಎಣ್ಮೂರು ಓಟು ದನ್ನಕಲೆ ತಿಕ್ಕದಿತ್ತುಂಡು. ಬೊಕ್ಕ ಬಿ ಜೆ ಪಿಗೆಲ್ಲ ಒಂಜಿ ಮೂಜಿ ಸಾವಿರ ಓಟು ತಿಕ್ಕದಿಂಡು. ಅಂಡ ಎಲ್ ಡಿ ಎಫ್ ಚೂರು ಅಲ್ಪ ಕಮ್ಮಿ ಇತ್ತಿನ ಈ ಬ್ಲಾಕ್ ಡಿವಿಷನ್ ಹಿಡಿದು ವರ್ಕಾಡಿ ಡಿವಿಷನ್ ಹಿಡಿದು ಅವು ಪೋತುಂಡು. ನೆಕ್ಕುಲು ನಮ್ಮ ನಮ್ಮ ನಮ್ಮೊಟ್ಟಿಗೆ ಈ ಸತಿ ಸೇರ್ದಿನ ಎಂಜಿನ ಬಣ್ಣಾಗ ನಮ್ಮ ಪೈವಳಿಕೆ ಪಂಚಾಯತ್ದ Muligadde block division, Muligadde block division ಹಿಡಿದು ಪೈ ಪೈವಳಿಕೆದ ಮಾಣಿಪ್ಪಾಡಿಲ, ಆವಳಲ, ಮುಳಿಗದ್ದೆ, ಚಿಪ್ಪಾರು, ಸಿರಂತರ್ಕ, ಕುಡಪ್ಪದವು ಈತ್ ನಮ್ಮೊಟ್ಟಿಗೆ ಸೇರಿದುಪ್ಪನಾಗ ಅಂದೆಟ್ಟು ಏಳೆಟ್ಲ ನಮಕ್ ಎಲ್ ಡಿ ಎಫ್ ಈ ಸತಿ ಎಡ್ಡೆ ತರಂಗ ವಿನ್ ಆಪಿನ ಸಾಧ್ಯತೆ ಜಾಸ್ತಿ. ಕಾರಣ ಸತಿ ಐಟ್ ಐನು ಸೀಟ್ ನಮಗೆ ಗೆಲ್ತದಿಲ್ಲ, ಅವು ಖಂಡಿತವಲ್ಲ ಆ ಸೀಟ್ಲ ಗೆಲ್ಪುಂಡು ಈ ಸತಿ ಎಲ್ ಡಿ ಎಫ್. ಐದು ರಡ್ಡು ಸೀಟ್ ಸೇರಿನಲ್ಲ ಅವಲೆಡ್ ಕುಡಪ್ಪದವಲ ಬೊಕ ಮುಳಿಗದ್ದೆಲ್ಲ ಎಡ್ಡೆ ರೀತಿಯ ಫೈಟ್ ಆದ ಇತ್ತೆ ಈ ಸತಿ ಗೆಲ್ಪುನಂಚ ಚಾನ್ಸಸ್ ಎಡ್ಡೆ ರೀತಿ ಉಂಡು. ಅವು ಎಂಕಲೆಗ್ ಒಂಜಿ ಪೊಲಿಟಿಕಲ್ ಆದ ವಾತಾವರಣ ಒಂಜಿ ಸೃಷ್ಟಿ ಆತಂಡು. ಐದು ಬೊಕ್ಕ ಇಂಜಿನ ಕರ್ನ ಪತ್ತು ವರ್ಷಡ್ ಯು ಡಿ ಎಫ್ದ ಅಭ್ಯರ್ಥಿನಕಲ್ನ ಪರಿಚಯ ಇಜ್ಜಿ ಇಂಚಿಗೆ. ಈ ಕರ್ನ ಐದು ವರ್ಷ ಇತ್ತಿನ ಆನಲ ಪರಿಚಯ ಎಲ್ಲ ಎರೆಗ್ಲ ಇಜ್ಜಿ. ಅಲ್ಲಿ ಒವ್ವೇ ರೀತಿಯ ಜಿಲ್ಲಾ ಪಂಚಾಯತ್ ಫಂಡ್ ಅಕಲೆಗೆ ಮುಲ್ಪ ವಿನಿಯೋಗಿಸರ ಆತಜಿ. ಒವ್ವೇ ರೀತಿಯ ಒಂಜಿ ತೋಜ ಪರವಣ ಜಿಲ್ಲಾ ಪಂಚಾಯತ್ ಫಂಡ್ ಒಲ್ಪಲ ತೋಜಿ. ಬೊಕ ಮಸ್ತ್ ಯಾನ್ ಗ್ರಾಮ ಗ್ರಾಮಲ್ಲಿ ಭೇಟಿ ಕೊರ್ನಾಗ ನಮ್ಮ ಜಿಲ್ಲಾ ಪಂಚಾಯತ್ದ ನೆಡ್ತು ಬತ್ತಿನ ಒಂಜಿ ಒವ್ವೇ ರೀತಿದ ಒಂಜಿ ಅಭಿವೃದ್ಧಿದ ಮೆಂಬರ್ ಆಯಿನ ಮಂತಿನ ಇಜ್ಜೆರ್. ಅಂಚೆ ಖಂಡಿತವಾಗ್ಲೂ ಈ ಸತಿ ಆ ಒಂಜಿ ವಾತಾವರಣ ಅಲ್ಲ ಬೊಕ್ಕ ಮಾತಾ ರೀತಿದ ಒಂಜಿ ಬೊಕ್ಕ ಯಾನ್ ಮಾತಾ ಮೇಘಲ ಇತ್ತಿನ ಮಾತೆರ್ಲ ಎಂಕ್ ಖಂಡಿತವಾದಲ ಎಂಕ್ ಒಂಜಿ ಆಶೀರ್ವಾದ ಮನ್ಪುನೆಕ್ ಸಂಶಯ ಇಜ್ಜಿ. ಅಂಚ ಈ ಸತಿ ಎಡ್ಡೆ ರೀತಿಯ ಟ್ರೆಂಡ್ ಆದ್ ಬದಲಾವಣೆ ಆತುಂಡು.
ಇರು ಮತಯಾಚನೆ ಮನ್ಪೆರ ಪೋನಾಗ ಓಟು ಕೇನಿರ ಪೋನಾಗ ಎಂಚಿನ ಮುಲ್ಪದ ಮೈನ್ ಸಮಸ್ಯೆಗಳು, ಮುಖ್ಯವಾದ ಸಮಸ್ಯೆಗಳು ಎಂಚಿನ?
ಈ ಸಮಸ್ಯೆ ಅಂದ್ ಪನ್ನಗ ಇತ್ತೆ ಒಂಜಿ ಮನುಷ್ಯಗ್ ಒಂಜಿ ಇಲ್ಲದಾಯಗ್ ಆಯ್ಗ್ ಇಲ್ಲಗ್ ಎತ್ತುನಂಚಿತ್ತಿನ ಸಾದಿ ಬೋಡು, ಒಂಜಿ ದಾರಿದ ಒಂಜಿ ಮಸ್ತ್ ಒಂಜಿ ಬೊಕ್ಕ ಒಂಜಿ ಪರ್ಪಿನ ನೀರು ಜನಕ್ಕುಲು ಏರ್ ಬೇತೆ ಒವ್ಲಕ ಏನುಜೆರ್ ನೀರೆಲ್ಲ ಅಕಲೆಗೆ ಇಲ್ಲಗ್ ಎತ್ತುನಂಚಿತ್ತಿನ ಒಂಜಿ ಸಾದಿ ಬೋಡಾಯಿನವು ಅವು ಮಸ್ತ್ ಕಡೆಟ್ ಇತ್ತೆಲ್ಲ ಕುಗ್ರಾಮವಾದ್ ಈ ವರ್ಕಾಡಿ ಡಿವಿಷನ್ ಉಂಡು. ಈ ಯಾನ್ ಸುಮಾರು ಕಡೆಕ್ ಪೋನಾಗ ಒಂದು ಪ್ರದೇಶವಾದ ಆದುಪ್ಪುನಾಗ ಅವು ಮಸ್ತ್ ಹದಗೆಟ್ಟಿನ ಸ್ಥಿತಿ ಉಂಡು. ಎಂಕ ಎನ್ನ ಧ್ಯೇಯ ಎಂಚಿನ ಪನ್ನಗ ಈ ನಮ್ಮ ಮಂಜ ವರ್ಕಾಡಿ ಡಿವಿಷನ್ ಜಿಲ್ಲಾ ಪಂಚಾಯತ್ದ ಭರಣ ಖಂಡಿತವಾದಲ ಬರ್ಪುಂಡು. ಬೊಕ್ಕ ಎಲ್ ಡಿ ಎಫ್ ಸರ್ಕಾರಲ ಉಂಡು. ಈ ಸತಿ ಬ್ಲಾಕ್ ಪಂಚಾಯತ್ ಎಲ್ ಡಿ ಎಫ್ ಬರ್ಪಿನ ಅವೇ ರೀತಿ ಸಂಶಯ ಇಜ್ಜಿ. ದಾಯೆ ಪಂಡ ಎಡ್ಡೆ ರೀತಿದ ಒಂಜಿ ವಾತಾವರಣ ಸೃಷ್ಟಿ ಆದುಂಡು. ಅಂಚ ಪಂಚಾಯತ್ ನಮ್ಮ ಬತ್ತುಪ್ಪುನಾಗ ಆ ಮೂಜಿ ಪಂಚಾಯತ್ಲ ಬ್ಲಾಕ್ಲ ಜಿಲ್ಲೆಗಾನಗ ನಮಕ್ ಏತ್ ನಮಕ್ ಸಹಕಾರ ಕೊರ್ರೆ ಆಪುಂಡು. ಅವು ಖಂಡಿತವಾಗ್ಲೂ ಕೊರ್ಪಿನಂಚಿತ್ತಿನ ಎಂಕಲೆಗ್ ಒಂಜಿ ಅಭಿಪ್ರಾಯ ಉಂಡು. ಬೊಕ್ಕ ಎಡ್ಡೆ ರೀತಿದ ಒಂಜಿ ಬದಲಾವಣೆ ಮನ್ಪೊಲಿ. ಬೊಕ್ಕ ಯಾನ್ ಒಂಜಿ ಯುವಕೆ ಯೂತ್ ಎಂಕ್ ಸಡನ್ ಸಡನ್ ಒಂಜಿ ಎತ್ತುನಂಚಿತ್ತಿನ ಒಂಜಿ ಮಾತ ಮೇಘಾಲಯ ಇತ್ತಿನ ಎಂಕ್ ಒಂಜಿ ರೀಚ್ ಆಪಿನ ಚಾನ್ಸಸ್ ಜಾಸ್ತಿ ಉಂಡು. ಅಂಚ ಅದು ಎಂಕ್ ಖಂಡಿತವಾದಲ ಈ ಸಮಸ್ಯೆ ಇಂಚ ಪರಿಹಾರ ಎಂಕ್ ತೀರು ನಂಬಿ ಎಂಕ್ ಒಂಜಿ ದೃಢ.
ಬೇತೆ ಮಾಂತ ದಿಕ್ಕಡ್ಲ ಬೇತೆ ರಂಗೊಡ್ಲ ಬೇತೆ ಕ್ಷೇತ್ರಗುಲೆಡ್ ಒಂಜಿ ಮೂಜಿ ತ್ರಿಕೋನ ಇಂದು ಆತ್ಮನು ತೋಜಿದ್ ಬರ್ಪುಣೆ. ಆಂಡ ಮುಲ್ಪ ಅಂಚತ್ ಐನು ಜನ ಮುಲ್ಪ ಸ್ಪರ್ಧಾ ಕಣಟುಲ್ಲೆರ್. ಮೂಜಿ ಜನ ರಾಷ್ಟ್ರೀಯ ಪಕ್ಷವಾದಲ, ರಡ್ಡು ಜನ ಸ್ವತಂತ್ರ ಆದಲ್ಲ. ಆ ನಿಲೆಟ್ ನಿಕ್ಲ ಆಲೋಚನೆ ಮನ್ಪುಂಡ ಈ ಈ ಎಡರಂಗದ ಸೀಟುಗಳನ್ನ ಎಂಚ ಪಡೆಯೋಡು, ಅಂಕಿಅಂಶ ಎಂಚ?
ಒಂದು ಪ್ರಧಾನವಾದ ಮೂಜಿ ಪಕ್ಷ ಅದನ್ನು ಮುಲ್ಪ ಐತೆ, ಎಡರಂಗಲ ಬೊಕ್ಕ ಬಿ ಜೆ ಪಿಲ ಬೊಕ್ಕ ಯು ಡಿ ಎಫ್ಲ. ಈ ಸತಿ ಯು ಡಿ ಎಫ್ ಎಂಚಿನ ಬಣ್ಣಾಗ ಆ ಪರಿಸ್ಥಿತಿ ಪತ್ತನ ಬಣ್ಣಾಗ ಅಕಲ್ನ ಆಫೀಸನ್ನೇ ಅಕಲ್ ಮುಚ್ಚಿನ ಚಿತ್ತಿನ ಪರಿಸ್ಥಿತಿ ಬೈದುಂಡು. ಲೀಗಿಗೆಲ್ಲ ಕಾಂಗ್ರೆಸ್ಗೆಲ್ಲ ಭಿನ್ನ ಭಿನ್ನವಾಯಿನ ಚಿತ್ತಿನ ವಾತಾವರಣ ಸೃಷ್ಟಿಯಾದ ಅಂಚ ನಿಕಲೆಗ್ ಟಿ ವಿ ಮಾಧ್ಯಮ ತೂದುಪ್ಪಾರು ಮುಲ್ಪ ಮಂಜೇಶ್ವರಡ್ ಕಾಂಗ್ರೆಸ್ ಆಫೀಸನ್ನೇ ಬಂದ್ ಮನ್ಪುನ ಪರಿಸ್ಥಿತಿ ಬತ್ತುಂಡು. ಐನ ಅವೇ ವಿಶದೀಕರಣಕ್ಕೆ ಪೋಪುಜಾನ್. ಐಡ್ದ್ ಬೊಕ್ಕ ಎಂಚಿನ ಬಣ್ಣಾಗ ಸಮಸ್ಯೆ ರಡ್ಡನೇ ಸಮಸ್ಯೆ ಪನ್ನಾಗ ವಿ ಡಿ ಎಫ್ದ ವಿ ಡಿ ಎಫ್ದ ಕ್ಯಾಂಡಿಡೇಟಿಗೆ ವರ್ಕಾಡಿ ಆರ್ನ ಅಲ್ಪನೇ ಎದುರಾಳಿ ಆದ್ ಒಂಜಿ ರೆಬಲ್ ಆದ್ ಉಂತುದೇರು ಸ್ವತಂತ್ರ ಅಭ್ಯರ್ಥಿ. ಅವು ಅಕ್ಕಲೆಗ್ ಮೈನಸ್ಲ ನಮಕೊಂಜಿ ಪ್ಲಸ್ ಆಪಿನ ಒಂಜಿ ವಿಷಯ ನಿಕಲೆಗ್ ಗೊತ್ತಾವು ತೂನಾಗ ಮಾತ್ರ. ಬೊಕ್ಕೊಂಜಿ ಉಂತುದಿ ನಾವು ಪಿ ಡಿ ಪಿದ ಅವ್ಲ ಅಂಚಿನ ಅವು ಅಕಲ್ನಾನೆ ಐನೊಂಜಿ ವೋಟ್ ಬ್ಯಾಂಕಿಂಗ್ ಉಂಡು. ಅವು ಅಕ್ಕಲೆಗ್ ವಿ ಡಿ ಎಫ್ಗೆ ಐನಂಚಿತ್ತಿನ ಒಂಜಿ ನಷ್ಟವು. ಅಂಚಾದ್ ಪಂಡ ಎಂಕಲೆ ಮಾತಾ ವಾತಾವರಣ ಒಂದು ನಮಕೊಂಜಿ ಅನುಕೂಲವಾಯಿನ ಸ್ಥಿತಿ ನಮಕ್ ಎತ್ತುದುಂಡು.
ಸರ್, ಈ ಈ ಸರ್ತಿ ಈ ಡಿವಿಷನ್ ಎಲ್ ಡಿ ಎಫ್ ಗೆಲ್ತಿನಾಂಡ ಆತನ ಈರು ಗೆಲ್ತಿನಾಂಡ ಈರ್ನ ಒಂಜಿ ಮಹತ್ವ ಎಂಚಿನ ಕನಸು ಎಂಚಿನ ಆತನ ಯೋಜನೆ ಎಂಚಿನ ತುಂಬ?
ಯಾನ್ ಪಂಡತೆ ಯಾನ್ ಪಂಡಗ ನಿಜವಾದ ಪನ್ಪೆನ್ನಾಗೆ ನಮಕೊಂಜಿ ರಾಜಕೀಯ ವ್ಯಕ್ತಿನಕ್ಲು ಮಾತೆರ್ಲ ನಮಕ್ ಆಶ್ವಾಸನೆ ಕೊರ್ಪಿನಕ್ಲೆ ಉಪ್ಪುಂಡು. ಎಂಕ್ ಆಶ್ವಾಸನೆ ನಾವು ಮನ್ಪೆ ಒಂದು ಮನ್ಪೆ ಮನ್ಪೆ ಯಾನ್ ಪಾರದರ್ಶಕವಾದ ಪ್ರಾಮಾಣಿಕವಾದ ಈ ಕಾಸರಗೋಡು ಜಿಲ್ಲಾ ಪಂಚಾಯತ್ದ ತಿಕ್ಕರೆ ಸಾಧ್ಯ ಇಪ್ಪುನಂಚಿತ್ತಿನ ಇತ್ತೆ ಯಾನ್ ಒಂಜಿ ಪನ್ಪೆ ಪೈವಳಿಕೆದ ಪಂಚಾಯತ್ ಉಪ್ಪುನ ಒಂಜಿ ಕಾಯರ್ಕಟ್ಟೆ ಶಾಲೆ ಕಾಯ ಒಂಜಿ ನಮ್ಮ ಮಂಜೇಶ್ವರ ಉಪ್ಪುನ ಒಂಜಿ ಒಂಜೇ ಒಂಜಿ ಕನ್ನಡ ಹೈಸ್ಕೂಲ್ ಶಾಲೆ ಉಪ್ಪುನಂಡ ಕಾಯರ್ಕಟ್ಟೆ ಶಾಲೆ ಅವು ಇತ್ತ ಮುಚ್ಚುನ ಹಂತಗ್ ಪೋತುಂಡು. ಅವೆನ್ ಎಂಕುಲು ರಡ್ಡ್ ಮೂಜಿ ವರ್ಷ ಹಿಡ್ದು ಅಲ್ಪದ ಪ್ರಾದೇಶಿಕವಾಯಿನ ಚಿತ್ತಿನ ಒಂಜಿ ಸಂಘಟನೆ ಮಲ್ತೊಂದು ಅಲ್ಪದನೇ ಓಲ್ಡ್ ಸ್ಟೂಡೆಂಟ್ದ ಒಂದು ಮಲ್ತೊಂದು ನೇತೃತ್ವ ಒಂಜಿ ಒಂಜಿ ಬೇತೆ ಬದಲಾವಣೆ ಸಿಸ್ಟಮ್ ಮಲ್ಪರೆ ಎಂಕುಲು ಪೋತ. ಎಂಕುಲು ಎರಡು ಸಾವಿರದ ಮೂವತ್ತು ಪನ್ಪಿನ ಒಂಜಿ ಬದಲಾವಣೆ ಉಂದು ಯಾನ್ ದಾಯೆ ಪನೊಂದುಲ್ಲೆ ಪನ್ನಗ ಕ್ಯಾರ್ಕಟ್ಟೆ ಸ್ಕೂಲು ಎಂಕಲೆಗ್ ಒಂದು ಒರಿಪಾವೊಡು. ಅವು ಕನ್ನಡ ಒಂಜಿ ಶಾಲೆ, ಅವು ಒಂಜಿ ಶಾಲೆ ಒರಿಪಾವೊಡು ಆಂಡ ಅಲ್ಪ ಒಂಜಿ ಎಣ್ಮರ ಎಕರೆ ಜಾಗ ಉಂಡು. ಅವಿನೊಂಜಿ ವಿಸ್ತಾರವಾಯಿನ ವಾತಾವರಣ ಸಿಸ್ಟಮ್ ಪರ ಎಂಕಲೆಗ್ ಒಂಜಿ ಎಂಕಲೊಂಜಿ ಮೂಲದ ಉಂಡು. ಅವು ಎನ್ನ ಪೊಲಿಟಿಕಲ್ ಆಯಿನೊಂದು ಅತ್ತು, ಎಂಕ್ ಸಾಮಾಜಿಕವಾದ ಯಾನ್ ಇತ್ತೆ ಒಂಜಿ ಕೆಲಸ ಮಲ್ಪುನ ಇತ್ತಿನ ಎಂಕ್ ಸಾಮಾಜಿಕ ದೂರದೃಷ್ಟಿ ಇತ್ತಿನ ಅವಿನ ಯಾನ್ ಎಂಜಿ ನಮ್ಮ ಆಯ್ಕೆ ಮಲ್ತದೆ. ಅವಿನ ಎಂಕಲೊಂಜಿ ಬದಲಾವಣೆ ಕಾಣೋಡು ಒಂದು ಅವತ್ತಂದೆ. ಬೊಕ್ಕೊಂಜಿ ಯಾನ್ ಪ್ರಾಮಾಣಿಕವಾದಿಲ್ಲ ಪಾರದರ್ಶಕವಾದ ಕಾಸರಗೋಡು ಜಿಲ್ಲಾ ಪಂಚಾಯತ್ ತಿಕ್ಕುನಂಚಿತ್ತಿನ ಅನು ಎಂಚಿನ ಒಂಜಿ ದೆತ್ತದ ಕೊರ್ರೆ ಜನಕುಲೆಗ್ ಆಪುಂಡ ಅವಿನ ಯಾನ್ ಅಕಲ್ನ ಇಲ್ಲಗೆತ್ತವನಂಚಿತ್ತಿನ ಪ್ರಾಮಾಣಿಕ ಕೆಲಸ ಒಂಜಿ ಮನ್ಪೇನ್. ಬೊಕ್ಕ ಪ್ರತಿಯೊಂಜಿ ಇಲ್ಲಗ್ಲ ನೀರೆಲ್ಲ ರಸ್ತೆ ಎಲ್ಲ ಅವೊಂಜಿ ಮೂಲ ಕಾರಣ. ಎಂಕಲೆಗ್ ನಮ್ಮ ಒಂಜಿ ಇಲ್ಲಾಗ ಪೋಪಿನ ಒಂಜಿ ರೋಡ್ ಇಜ್ಜಿನಾಂಡ ನಮಕ್ ಏತ್ ಬೇಜಾರು. ಅಂಚ ಪ್ರತಿಯೊಂಜಿ ಇಲ್ಲಾಗ್ಲ ಒಂಜಿ ಪೋಪಿನಂಚಿನ ರಸ್ತೆ ಎಲ್ಲ ಅಕಲ ನೀರ್ದ ವ್ಯವಸ್ಥೆ ಎಲ್ಲ. ಬೊಕ್ಕ ಜಿಲ್ಲಾ ಪಂಚಾಯತ್ ಬರ್ಪಿನ ಪ್ರತಿಯೊಂಜಿ ಇಂದೆಲ್ಲ ಯಾನ್ ಅಭಿವೃದ್ಧಿ ಮನ್ಪುನೆಟ್ ಯಾನ್ ಕೆಲಸ ಮನ್ಪೆ ಎಂಕೊಂಜಿ ಆತ್ಮಸಾಕ್ಷಿ ಆದ್ ಯಾನ್ ಪನೊಂದುಲ್ಲೆ.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ನೀವು ಈ ಜಿಲ್ಲಾ ಪಂಚಾಯತಿಗೆ ವರ್ಕ ಡಿವಿಷನ್ ಇಂದ ಸ್ಪರ್ಧಿಸ್ತಾ ಇದ್ದೀರಾ. ನೀವೇ ನಿಮ್ಮ ಒಂದು ಸ್ವಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳೋದಾಗಿದೆ.
ನಾನು ಹರ್ಷದ ವರ್ಕಾಡಿ ಅಂತ. ನಾನು ಮಂಜೇಶ್ವರ ಬ್ಲಾಕ್ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷನಾಗಿದ್ದೆ. ಬಳಿಕ ಕಾಸ್ ಇದೇ ವರ್ಕಾಡಿ ಕ್ಷೇತ್ರದಿಂದ ಸ್ಪರ್ಧಿಸಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ಅಭಿವೃದ್ಧಿ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಐದು ವರ್ಷಗಳ ಸೇವೆಯನ್ನು ಮಾಡಿದ್ದೆ. ಹತ್ತು ವರ್ಷಗಳ ಕಾಲ ಜನಪ್ರತಿನಿಧಿಯಾಗಿ ಈ ಪ್ರದೇಶದಲ್ಲಿ ನಾನು ಈ ಪ್ರದೇಶದ ಪ್ರತಿಯೊಂದು ಜನರ ನಾಡಿ ಬಡಿತವನ್ನು ಅರಿತುಕೊಂಡು ಇಲ್ಲಿಯ ಹಲವಾರು ಯೋಜನೆಗಳನ್ನು ಇಲ್ಲಿ ಜಾರಿ ಮಾಡಿ, ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೆ ತಂದು ಇನ್ನಷ್ಟು ಅಭಿವೃದ್ಧಿ ಮಾಡಬೇಕಂದ ಮಹದಾಸೆಯಿಂದ ಈಗ ಮತ್ತೆ ಚುನಾವಣಾ ಕಣಕ್ಕಿಳಿದಿದ್ದೇನೆ.
ಸರ್, ಈ ಕಳೆದ ವರ್ಷ ಕೂಡ ಇದು ಯು ಡಿ ಎಫ್ನ ಕೈಯಲ್ಲಿತ್ತು. ಈ ಬಾರಿ ನೀವು ಇದನ್ನು ಸ್ಪರ್ಧಿಸಿದ್ದೀರಾ, ಹೇಗಿದೆ ಟ್ರೆಂಡ್?
ಕಳೆದ ಬಾರಿ ಇದ ಹಾಗೆ ಅಲ್ಲ, ಈಗ ಡಿಲಿಮಿಟೇಷನ್ ಬಂದ ಪುನರ್ವಿಂಗಡಣೆ ಬಂದಾಗ ವಾರ್ಡಿನ ಪುನರ್ವಿಂಗಡಣೆಯಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ಆದರೂ ಪರವಾಗಿಲ್ಲ, ಐಕ್ಯ ಪ್ರಜಾಪ್ರಭುತ್ವ ರಂಗ ಬ ಒಳ್ಳೆಯ ಬಹುಮತಗಳಿಂದ ಇಲ್ಲಿ ಗೆದ್ದು ಬರ್ತದೆ, ಯಾವುದೇ ಸಂಶಯ ಬೇಡ. ವರ್ಕಾಡಿ, ಮೀಂಜ, ಮಂಜೇಶ್ವರ ಮತ್ತು ಪೈವಳಿಕೆ ಗ್ರಾಮ ಪಂಚಾಯತ್ನ ಒಟ್ಟು ನಲವತ್ನಾಲ್ಕು ವಾರ್ಡುಗಳನ್ನು ಒಳಗೊಂಡಂಥ ಒಂದು ವಿಶಾಲವಾದ ಕ್ಷೇತ್ರ ಇದು. ಈ ಪ್ರದೇಶಗಳಲ್ಲೆಲ್ಲ ಐಕ್ಯ ಪ್ರಜಾಪ್ರಭುತ್ವ ರಂಗತೆ ಒಳ್ಳೆಯ ಅಲೆ ಕಾಣ್ತಾ ಇದೆ. ಖಂಡಿತವಾಗಿಯೂ ಈ ಚುನಾವಣೆಯಲ್ಲಿ ನಾ ಯು ಡಿ ಎಫ್ ನಾಲ್ಕು ಗ್ರಾಮ ಪಂಚಾಯತ್ಗಳಲ್ಲಿ ಕೂಡ ಯು ಡಿ ಎಫ್ ಗೆದ್ದು ಬರ್ತದೆ. ಜೊತೆಗೆ ಬ್ಲಾಕ್ ಪಂಚಾಯತ್ಗಳಲ್ಲಿಯೂ ಮತ್ತು ಜಿಲ್ಲಾ ಪಂಚಾಯತ್ನಲ್ಲಿಯೂ ನಾವು ಗೆದ್ದು ಬರ್ತೇವೆ.
ಸರ್, ಈ ಸಲ ಇಲ್ಲಿ ಐದು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಪ್ರತ್ಯೇಕವಾಗಿ ಗಣ ಗಮನಿಸುವುದಾದರೆ ಓರ್ವ ಸ್ವತಂತ್ರ ಅಭ್ಯರ್ಥಿ ನಿಮಗೆ ನೇರವಾಗಿ ಸ್ಪರ್ಧೆ ನೀಡ್ತಾ ಇದ್ದಾರೆ ಅಂತ ಹೇಳಿ ಜನಗಳ ಅಭಿಪ್ರಾಯ ಬರ್ತಾ ಇದೆ. ಹೇಗಿದೆ ಸರ್, ಇದನ್ನು ಹೇಗೆ ನೀವು ಅಭಿಮುಖೀಕರಿಸ್ತೀರಾ?
ಚುನಾವಣೆಗೆ ಯಾರಿಗೂ ನಿಲ್ಬೋದು ಅಂಥದ್ದಿಲ್ಲ. ಯಾಕೆಂದರೆ ಅಪ್ ಯಾರಿಗೂ ಇಲ್ಲಿ ನೇರ ಸ್ಪರ್ಧೆ ಇರುವಂಥದ್ದು ಭಾರತೀಯ ಜನತಾ ಪಕ್ಷಕ್ಕೆ ಮತ್ತು ನಮಗೆ ಬಿ ಜೆ ಪಿಗೆ ನೇರ ಸ್ಪರ್ಧೆ ಇರುವಂಥದ್ದು. ಬಟ್ರೆ ಬೇರೆ ಯಾವುದು ಕೂಡ ಇಲ್ಲಿ ಲೆಕ್ಕಕ್ಕಿಲ್ಲ. ನಾವು ಇಬ್ಬರು ನೇರ ಸ್ಪ ನೇರ ಸ್ಪರ್ಧೆಯಲ್ಲಿದ್ದೇವೆ. ಯಾಕೆಂದರೆ ಪಕ್ಷವಾರು ಮತಗಳನ್ನು ನೋಡುವಾಗ ಯು ಡಿ ಎಫ್ ಬಹಳ ಮೇಲುಗೈಯನ್ನು ಸಾಧಿಸ್ತಾ ಇದೆ ಈ ವಾರ್ಡಲ್ಲಿ.
ಸರ್, ಕಳೆದ ವರ್ಷ ಇಲ್ಲಿ ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳೇನು ಈ ಯು ಡಿ ಎಫ್ನ ವತಿಯಿಂದ?
ಯು ಡಿ ಎಫ್ ಕಳೆದ ಸಲ ಕಮಲಾಕ್ಷಿ ಅವರು ಇಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ಕಳೆದ ಸಲ ಎಲ್ ಡಿ ಎಫ್ನ ಆಡಳಿತ ಇತ್ತು ಜಿಲ್ಲಾ ಪಂಚಾಯತ್ನಲ್ಲಿ. ಜಿಲ್ಲಾ ಪಂಚಾಯತ್ನ ಆಡಳಿತ ಬಂದ ಬಳಿಕ ಯಾವುದೇ ಫಂಡನ್ನು ಯು ಡಿ ಎಫ್ನ ವಾರ್ಡ್ಗಳಿಗೆ ಕೊಡಲಿಕ್ಕೆ ಅವರು ಒಪ್ಪಲಿಲ್ಲ. ಅದು ನಮ್ಮ ಯು ಡಿ ಎಫ್ನ ವಾರ್ಡ್ಗಳು ಎಲ್ಲೆಲ್ಲಿದೆ ಅಲ್ಲೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ರಾಜಕೀಯ ನೋಡಿ ಜಿಲ್ಲಾ ಪಂಚಾಯತ್ನ ಆಡಳಿತ ಸಮಿತಿ ಬಹಳಷ್ಟು ತೊಂದರೆಯನ್ನು ಕೊಟ್ಟಿದೆ ನಮ್ಮ ವಾರ್ಡ್ಗಳಿಗೆ. ಎಲ್ಲಿಯೂ ಫಂಡ್ ಕೊಡದಾಗೆ ಮಾಡಿ ಆದರೂ ಕೂಡ ಸಿಕ್ಕಿದ ಬಹುತೇಕ ಫಂಡ್ಗಳನ್ನು ಆಡಳಿತ ಸಮಿತಿಯ ಸಭೆಯಲ್ಲಿ ಗಲಾಟೆ ಮಾಡಿ ಪೆಟ್ಟು ಮಾಡಿ ಅವರ ಏನು ಫಂಡ್ ಇದೆ ಅದನ್ನು ನಾವು ತೆಕ್ಕೊಂಡು ಬಂದು ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇವೆ. ಶಾಲಾ ಕಾಲೇಜು, ಹೈಯರ್ ಸೆಕೆಂಡರಿ ಶಾಲೆಗಳೇನಿದೆ ನಮ್ಮ ಜಿಲ್ಲಾ ಪಂಚಾಯತ್ ಅಧೀನದಲ್ಲಿ ಅಲ್ಲೆಲ್ಲ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳು ಕಮಲಾಕ್ಷಿಗೆ ಅವರ ನೇತೃತ್ವದಲ್ಲಿ ನಡೆದಿದೆ.
ಸರ್, ನೀವು ಇಲ್ಲಿ ಮತದಾರರ ಬಳಿಗೆ ಹೋದಾಗ ಕಂಡು ಬಂದಂಥ ಮುಖ್ಯವಾದ ಸಮಸ್ಯೆಗಳೇನು ಸರ್ ಈ ಸಲ?
ಇಲ್ಲಿ ಸಮಸ್ಯೆಗಳೇನಂತ ಹೇಳಿದರೆ, ಆಡಳಿತ ಪಕ್ಷದಲ್ಲಿರುವಂಥದ್ದು ಇಲ್ಲಿನ ಆಸುಪಾಸಿನಲ್ಲಿ ಎಲ್ ಡಿ ಎಫ್, ಅದು ಮೀಂಜೆ ಇರ್ಬೋದು, ಮತ್ತು ಪೈವಳಿಕೆ ಇರ್ಬೋದು, ವರ್ಕಾಡಿ ಇರ್ಬೋದು, ಮತ್ತು ಮಂಜೇಶ್ವರದಲ್ಲಿ ಸ್ಪಷ್ಟವಾಗಿ ಯಾವುದೇ ಒಂದು ಪಕ್ಷಕ್ಕೆ ಆಡಳಿತ ಇಲ್ಲ ಅಲ್ಲಿ. ಅಲ್ಲಿ ಒಂದು ಆಗಿರುವಾಗ ಎಲ್ಲರೂ ಯು ಡಿ ಎಫ್ ಬರಬೇಕು ಎಂಬಂಥ ಒಂದು ಆಕಾಂಕ್ಷೆಯನ್ನು ಹೊಂದಿದ್ದಾರೆ. ಜನಸಾಮಾನ್ಯರಿಗೆ ಅರಿವಾಗಿದೆ, ಯು ಡಿ ಎಫ್ ಬಂದರೆ ಮಾತ್ರ ಇಲ್ಲಿ ಸಮಸ್ಯೆಗೆ ಪರಿಹಾರ ಕಾಣಲಿಕ್ಕೆ ಸಾಧ್ಯ ಉಂಟಂತೇಳಿ. ಆ ಪರಿಹಾರ ಖಂಡಿತವಾಗಿ ಈ ಬಾರಿ ಯು ಡಿ ಎಫ್ ಒಳ್ಳೆಯ ಸ ರಾಜ್ಯ ಸರ್ಕಾರದ ವಿರುದ್ಧ ಜನ ಆಕ್ರೋಶ ಇದೆ. ಜೊತೆಗೆ ಗ್ರಾಮ ಪಂಚಾಯತ್ ಆಡಳಿತಗಳ ಏನಿದೆ ಈ ಪ್ರದೇಶಗಳಲ್ಲಿ ಅಲ್ಲೆಲ್ಲ ಎಡರಂಗದ ವಿರುದ್ಧ ಭಾರಿ ವಿರೋಧ ಕಂಡು ಬರ್ತಾ ಇದೆ. ಖಂಡಿತವಾಗಿಯೂ ಯು ಡಿ ಎಫ್ ಈ ಬಾರಿ ಮೇಲುಗೈ ಸಾಧಿಸ್ತಾ ಇದೆ.
ಸರ್, ನೀವು ಗೆದ್ದು ಬಂದರೆ ಇಲ್ಲಿ ಮಾಡುವಂಥ ಪ್ರಧಾನವಾದ ಯೋಜನೆ ಅಥವಾ ನಿಮ್ಮ ಯೋಚನೆಗಳೇನು?
ನನ್ನ ಬಹಳ ಮುಖ್ಯ ಉದ್ದೇಶ ಅಂದರೆ ಜಿಲ್ಲಾ ಪಂಚಾಯತಲ್ಲಿ ನಮಗೆ ಅಧಿಕಾರ ಬರಬೇಕು, ಬಹಳ ಮುಖ್ಯ. ಅಧಿಕಾರ ಬರದಿದ್ದರೆ ಈ ಸಲದ ಹಾಗೆ ಅಲ್ಲಿ ರಾಜಕೀಯ ಮಾಡ್ತಾರೆ, ಅಧಿ ಅದೇ ಅಧಿಕಾರಕ್ಕೆ ಬಂದರು. ಹಾಗಿರುವಾಗ ಈ ಕ್ಷೇತ್ರದಲ್ಲಿ ನಮ್ಮಿಂದ ಆಗುವಂಥ ಬ ಯಾಕಂದರೆ ಗ್ರಾಮೀಣ ರಸ್ತೆಗಳನ್ನು ಅಭಿವೃದ್ಧಿ ಮಾಡ ಮಾಡಬಾರ್ದು ಅಂತೇಳಿ ಕಳೆದ ಸಲ ಆದೇಶ ಹೊರಡಿಸಿದರು ಜಿಲ್ಲಾ ಪಂಚಾಯತ್. ನಾವೆಲ್ಲ ಇರುವಾಗ ಗ್ರಾಮೀಣ ರಸ್ತೆಗೆ ಅಭಿವೃದ್ಧಿ ಇತ್ತು. ಈಗ ಗ್ರಾಮೀಣ ರಸ್ತೆ ಇಲ್ಲ, ಜಿಲ್ಲಾ ಪಂಚಾಯತ್ ರಸ್ತೆ ಮಾತ್ರ ಅಭಿವೃದ್ಧಿ ಮಾಡಬೇಕಂತ ಹೇಳಿದರು. ನಾವು ಬಂದರೆ ಖಂಡಿತವಾಗಿಯೂ ಗ್ರಾಮೀಣ ರಸ್ತೆಗಳ ಎಲ್ಲೆಲ್ಲ ರಸ್ತೆ ಸಮಸ್ಯೆ ಇಲ್ಲ ಅಲ್ಲಿಗೆಲ್ಲ ಅದನ್ನು ಸಮರ್ಪಕವಾಗಿ ಅದು ಜಾರಿ ಮಾಡುವ ನಿಟ್ಟಿನಲ್ಲಿ ಹೋರಾಟ ಮಾಡ್ತೇವೆ, ಅದನ್ನು ಜಾರಿ ಮಾಡ್ತೇವೆ. ಜೊತೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ವಿದ್ಯೆ ಬೀದಿ ದೀಪ, ಯಾಕೆಂದರೆ ಗ್ರಾಮ ಪಂಚಾಯತಿಗೆ ಮಾತ್ರ ಸೀಮಿತವಾಗಿದೆ ಬೀದಿ ದೀಪಗಳು. ಅದು ಇನ್ನು ಮುಂದೆ ಜಿಲ್ಲಾ ಪಂಚಾಯತಿಗೂ ವಿಶೇಷ ನಮ್ಮ ಸರ್ಕಾರ ಆಡಳಿತಕ್ಕೆ ಬರ್ತದೆ ಆರು ತಿಂಗಳ ಬಳಿಕ ವಿಶೇಷ ಅನುಮತಿಯನ್ನು ಪಡ್ಕೊಂಡು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ನೇತೃತ್ವದಲ್ಲಿ ಕೂಡ ನಾವು ಇಲ್ಲಿ ಬೀದಿ ದೀಪಗಳ ವ್ಯವಸ್ಥೆಗಳನ್ನು, ಕುಡಿಯುವ ನೀರಿನ ವ್ಯವಸ್ಥೆಗಳನ್ನು, ವಿಶೇಷ ಫಂಡ್ಗಳನ್ನು ತಂದು ನಾವು ಅದನ್ನು ಅನುಷ್ಠಾನ ಮಾಡ್ತೇವೆ ಅನ್ನೋದು ನಮ್ಮದು ಖಚಿತದೆ.
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರುವಂಥ ಶ್ರೀ ವಿಜಯ್ ಕುಮಾರ್ ರೈ ಅವರು ನಮ್ಮ ಜೊತೆ ಆಗ್ತಾ ಇದ್ದಾರೆ. ಅಭ್ಯರ್ಥಿಯ ಅಭಿಮತದ ಈ ಒಂದು ಇದರಲ್ಲಿ ಅವರ ಅಭಿಮತಗಳನ್ನು ಕೇಳಿ ತಿಳಿದುಕೊಳ್ಳೋಣ ಬನ್ನಿ. ಸರ್, ನೀವೇ ನಿಮ್ಮ ಒಂದು ಪರಿಚಯವನ್ನು ಹೇಳುವುದಾಗಿದ್ದರೆ.
ನಾನು ಹಲವು ವರ್ಷ ಆಯಿತು, ಸಾಧಾರಣ ಇಪ್ಪತ್ತೈದು ವರ್ಷದಿಂದ ಮೇಲಾಗಿ ನನ್ನ ರಾಜಕೀಯ ಜೀವನ. ಅದರಲ್ಲಿ ಈ ಸಲ ಈಗ ಸಿಟ್ಟಿಂಗ್ ವರ್ ಮಂಗಲ್ಪಾಡಿ ಪಂಚಾಯತಿನ ಸಿಟ್ಟಿಂಗ್ ವಾರ್ಡ್ ಮೆಂಬರಾಗಿ ನಾನೀಗ ನನ್ನ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅಂದರೆ ಹಲವು ವರ್ಷಗಳಿಂದ ತನ್ನ ಸಂಪೂರ್ಣ ಜೀವನವನ್ನೇ ನಾನು ಸಂಘಟನೆಗೆ ಬೇಕಾಗಿ, ಸಮಾಜಕ್ಕೆ ಬೇಕಾಗಿ, ರಾಜಕೀಯವಾಗಿ ನಾನು ತ್ಯಾಗ ಮಾಡಿ ಈಗ ನಿಂತಿದ್ದೇನೆ. ಯಾಕಂತ ಹೇಳಿದ್ರೆ ನಾವು ಯಾವುದಾದ್ರೊಂದು ರೀತಿಯಲ್ಲಿ ನಾವು ಜನಗಳಿಗೆ, ಬಡವರಿಗೆ ಸೇವೆ ಸಲ್ಲಿಸಬೇಕಂದ್ರೆ ಅದು ರಾಜಕೀಯ ಮತ್ತು ಇಲೆಕ್ಟೆಡ್ ಮೆಂಬರ್ ಆದರೆ ಮಾತ್ರ ಸಾಧ್ಯ. ಹಲವು ರೀತಿಯಲ್ಲಿ ನಮಗೆ ಸರ್ಕಾರದ ಸಿಕ್ಕುವ ಸೌಲಭ್ಯಗಳಿರ್ಬೋದು, ಇದೆಲ್ಲ ಜನಗಳಿಗೆ ನೇರವಾಗಿ ನಮಗೆ ತಲುಪಿಸಲಿಕ್ಕೆ ಸಾಧ್ಯ ಅಂತ ಹೇಳುವ ಚಿಂತನೆ ಮುಖಾಂತರ ನಾನು ಎಲ್ಲ ನನ್ನ ವಿದ್ಯಾಭ್ಯಾಸದ ನಂತರ ಕೆಲಸ ಇದ್ದರೂ ಕೂಡ ಅದನ್ನೆಲ್ಲ ಬಿಟ್ಟು, ನನ್ನ ಬಿಸ್ನೆಸ್ಸನ್ನೆಲ್ಲ ಬಿಟ್ಟು ನಾನು ಇವತ್ತು ರಾಜಕೀಯವಾಗಿ ಸಮಾಜ ಸೇವೆಯ ಮುಖಾಂತರ ಬಂದಿದ್ದೇನೆ. ಯಾವುದೇ ರೀತಿಯ ಲಾಭವನ್ನು ನೋಡದೆ, ಹುದ್ದೆಯನ್ನು ನೋಡದೆ ನಾನು ಸಮಾಜ ಸೇವೆ ಒಳ್ಳೆ ರೀತಿಯಲ್ಲಿ ಮಾಡ್ಬೋದು ಅಂತೆಲ್ಲ ಉದ್ದೇಶವನ್ನು ಇಟ್ಟುಕೊಂಡು ಸಕ್ರಿಯ ರಾಜಕೀಯಕ್ಕೆ ನಾನು ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ವರ್ಷ ಆಗಿ ನಾನು ಇಳಿದಿದ್ದೇನೆ.
ಸರ್, ಕಳೆದ ಬಾರಿ ಈ ವರ್ಕಾಡಿ ಡಿವಿಷನ್ ಐಕ್ಯರಂಗದ ತೆಕ್ಕೆಯಲ್ಲಿತ್ತು. ಅದನ್ನು ಈ ಬಾರಿ ಭಾರತೀಯ ಜನತಾ ಪಕ್ಷ ಪಡೆದುಕೊಳ್ಳಬೇಕೆಂಬ ಹುಂ ಹುಂಬ ಹಂಬಲದಿಂದ ನೀವು ನಿಂತಿದ್ದೀರಾ. ಹೇಗಿದೆ ಈಗಿನ ಟ್ರೆಂಡ್ ಹೇಗಿದೆ
ಈಗಿನ ಟ್ರೆಂಡ್ ನೇರವಾಗಿ ನೋಡಬೇಕಾದ್ರೆ ಜನಗಳಿಗೆ ಒಂದು ಮನದಟ್ಟಾಗಿದೆ. ಅಂದರೆ ಯು ಡಿ ಎಫ್ಗೆ ಕಾಂಗ್ರೆಸ್ಸಿಗೆ ಓಟು ಕೊಟ್ಟು ಏನು ಪ್ರಯೋಜನ ಇಲ್ಲ. ಅಂದರೆ ಹತ್ತು ಇಪ್ಪತ್ತು ವರ್ಷದಿಂದ ಈ ಒಂದು ಡಿವಿಷನ್ ಟೋಟಲ್ ಆಗಿ ಜಿಲ್ಲಾ ಪಂಚಾಯತ್ ಡಿವಿಷನ್ ಕಾಂಗ್ರೆಸ್ನ ಕೈಯಲ್ಲಿದೆ. ಆದರೆ ಏನಾದರೂ ಅಭಿವೃದ್ಧಿ ಅಂತ ಕೇಳಿದ್ರೆ ಅಭಿವೃದ್ಧಿ ಹೆಸರು ಸೊನ್ನೆ ಅಂತೇಳಿ ನಾನು ಹೇಳಬೇಕಾಗುತ್ತೆ. ಯಾಕಂದರೆ ಎಲ್ಲಿ ಹೋದರೆ ಈಗ ವರ್ಕಾಡಿಯ ಮೇಯ್ನ್ ರೋಡ್, ನೀವು ಬಾಕ್ರಬೈಲು, ಗುವೆದಪಡ್ಪು, ಹೊಸಂಗಡಿ ಆ ಒಂದು ಮೇಯ್ನ್ ಸ್ಟೇಟ್ ಹೈವೇ ಬಿಟ್ಟರೆ, ಸ್ಟೇಟ್ ಹೈವೇ ಅಂತ ಕೂಡ ಅದು ಸೆಂಟ್ರಲ್ ಫಂಡ್, ಅದು ಬಿಟ್ಟರೆ ಬೇರೆ ಇಂಟೀರಿಯರ್ ಆಗಿ ಬರಬೇಕಾದ್ರೆ ಯಾವ ಡೆವಲಪ್ಮೆಂಟ್ ಕೂಡ ಆಗಿಲ್ಲ. ಇದು ಕೂಡ ಕೇಂದ್ರ ಸರ್ಕಾರದ ನಬಾರ್ಡಿನ ಪದ್ಧತಿಯ ಮುಖಾಂತರ ಇರುವ ರೋಡು ಹೊರತು ಜಿಲ್ಲಾ ಪಂಚಾಯತ್ ಒಂದು ವರ್ಷದಲ್ಲಿ ಒಂದು ಕೋಟಿ ಹತ್ರ ಫಂಡನ್ನು ಒಂದು ಜನಪ್ರತಿನಿಧಿಗೆ ತರಲಿಕ್ಕೆ ಆಗ್ತದೆ. ಆದರೆ ಇವರು ಇಷ್ಟರವರೆಗೆ ಈ ಇಪ್ಪತ್ತು ವರ್ಷದಲ್ಲಿ ಕೂಡ ಒಂದು ರೂಪಾಯಿಯ ಫಂಡನ್ನು ಕೂಡ ಇವರಿಗೆ ತರಲಿಕ್ಕೆ ಅಸಾಧ್ಯವಾದ ಕಾರಣ ಜನಗಳು ಹೇಳ್ತಾ ಇದ್ದಾರೆ ಈ ಸಲ ಬದಲಾಗಬೇಕು, ಬದಲಾವಣೆ ನಮಗೆ ಅಗತ್ಯ ಇದೆ ಅಂತ ಹೇಳಿಕೊಂಡು ನಮ್ಮಲ್ಲಿ ಎಷ್ಟೋ ಜನ ನಮ್ಮಲ್ಲಿ ಸಂಪರ್ಕದಿದ್ದಾರೆ. ಆಗ ಹೇಳ್ತಾರೆ ಭಾರತೀಯ ಜನತಾ ಪಕ್ಷದ ನೀವು ಬರಬೇಕು, ನಿಮ್ಮನ್ನು ನಾವು ಮಂಗಲ್ಪಾಡಿ ಪಂಚಾಯತಲ್ಲಿ ಕೇಳುವ ಕೂಡ ನೀವು ಹಲವು ಉತ್ತಮ ಕೆಲಸಗಳನ್ನು ಮಾಡಿದಿರಿ ಅಂತೇಳಿ ಜನಗಳು ಕೇಳ್ತಾ ಇದ್ದಾರೆ. ಆದ ಕಾರಣ ಒಂದು ವಿಶ್ವಾಸವಿದೆ, ಜನಗಳು ಯಾವುದೇ ರೀತಿಯ ಮುಖ ನೋಡದೆ ಇವತ್ತು ಈ ಸಲ ಬಿ ಜೆ ಪಿಯನ್ನು ಗೆಲ್ಲಿಸ್ತಾರೆ. ಅಂದರೆ ಅವರಿಗೆ ಅಭಿವೃದ್ಧಿ ಅಗತ್ಯವಿದೆ ಅಂತ ಹೇಳಿ.
ಸರ್? ನೀವು ಮತದಾರರ ಬಳಿಗೆ ಹೋದಾಗ ಇಲ್ಲಿ ಗಮನಿಸಿ ಗಮನಿಸಬೇಕಾದಂಥ ಮುಖ್ಯವಾದ ಸಮಸ್ಯೆಗಳು ಏನು ಸರ್?
ಒಂದನೇದು, ನಾವೀಗ ಎದುರಿನ ಭಾಗ ನೋಡಿದರೆ, ಮೇಯ್ನ್ ಸೆಕ್ಟರ್ ನೋಡಿದ್ರೆ ಒಳಗಡೆ ಹೋಗಬೇಕಾದ್ರೆ ವರ್ಕಾಡಿ ಪಂಚಾಯತಿನ ಒಂದು ರೋಡ್ ಆಗಿರ್ಬೋದು, ಅವರಿಗೆ ಆ ಮನೆ ಮನೆಗೆ ಹೋಗುವ ಸ್ಥಳ ಆಗಿರ್ಬೋದು, ಕಟ್ಟಲಿಕ್ಕೆ ಕೂತುಕೊಳ್ಳಿಕ್ಕೆ ಬೇಕಂದ ಮನೆ ಆಗಿರ್ಬೋದು, ಕುಡಿನ ನೀರಿನ ವ್ಯವಸ್ಥೆ ಆಗಿರ್ಬೋದು, ಬಸ್ಸಿನ ವ್ಯವಸ್ಥೆ ಆಗಿರ್ಬೋದು, ಇದು ಮೂಲಭೂತ ಸೌಕರ್ಯ ಅಂತ ಹೇಳೋದು ವರ್ಕಾಡಿಯ ಇಲ್ಲಿಗೆ ಎಲ್ಲಿಗೂ ಮುಟ್ಟಲಿಲ್ಲ. ಅಂದರೆ ಮೊನ್ನೆ ಮೊನ್ನೆ ಕೆಲವು ಸ್ಥಳಕ್ಕೆ ಹೋಗಬೇಕಾದ್ರೆ ನಾವು ಒಂದು ಮನೆಗೆ ಹೋಗಬೇಕಾದ್ರೆ ಅರ್ಧ ಕಿಲೋ ಕಿಲೋಮೀಟರ್ ನಡೀತಕ್ಕಂಥ ಒಂದು ಹುಡುಗ ಮೊನ್ನೆ ಸ್ಟೂಡೆಂಟ್ ನನಗೆ ಸಿಕ್ಕಿದ, ಬೇರಿಕೆಯಿಂದ ಇಳಿದು ಅವನು ಒಳಗಡೆ ಹೋಗಬೇಕಾದ್ರೆ ಅವನಿಗೆ ನಲವತ್ತು ನಿಮಿಷ ಮನೆಗೆ ನಡಿಬೇಕಂತ ಹೇಳ್ತಾರೆ. ಅಂದರೆ ರೋಡಿಲ್ಲ, ರೋಡ್ ಮಾಡುವ ಜಾಗೆಗಳಿವೆ, ರೋಡಿಲ್ಲ. ಮತ್ತು ತುಂಬ ಮನೆಯಲ್ಲಿ ಈಗ ಕೂಡ ಎಷ್ಟೋ ದೂರದಿಂದ ನೀರನ್ನು, ಕುಡಿಯುವ ನೀರನ್ನು ಎತ್ತಿಕೊಂಡು ಹೋಗುವ ಸ್ಥಿತಿ ಉಂಟು. ಎಷ್ಟೋ ಮನೆಗಳು ಬಿದ್ದ ಪರಿಸ್ಥಿತಿಯಲ್ಲಿ ಉಂಟು, ತಾರ್ಪಲ್ ಹಾಕಿದ್ದಾರೆ. ಅಂದರೆ ಮೂಲಭೂತ ಸೌಕರ್ಯ ಅಂತ ಹೇಳೋದು ಬಡ ಜನರಿಗೆ ಬೇಕಾದ್ದು, ಹೋಗಲಿಕ್ಕೆ ದಾರಿ ಬೇಕಾದ್ದು, ಇದು ಬೇಕು. ಇದು ಯಾವುದು ಕೂಡ ಇಲ್ಲಿ ಇಷ್ಟರವರೆಗೆ ಇವರಿಗೆ ಮಾಡಲಿಕ್ಕೆ ಆಗಲಿಲ್ಲ, ಅಸಾಧ್ಯವಾಗಿದೆ. ಅದನ್ನು ಮಾಡಲಿಕ್ಕೆ ವಿಶ್ವಾಸ ಇದೆ ಅಂತ ಹೇಳಿಕೊಂಡು ನಾನು ಅವರ ಹತ್ರ ಓಟು ಕೇಳಿದ್ದೇನೆ. ಇದನ್ನೆಲ್ಲ ನಾನು ಮಾಡಿಕೊಡ್ತೇನೆ ಐದು ವರ್ಷ. ಯಾಕಂದರೆ ಐದು ವರ್ಷದಲ್ಲಿ ನಮ್ಮನ್ನು ಗೆಲ್ಲಿಸಿದರೆ ಅವರಿಗೆ ಗೊತ್ತಾಗ್ತದೆ ಅಭಿವೃದ್ಧಿ ಹೇಗೆ ಆಗ್ತದೆ ಅಂತೇಳಿ. ಅಭಿವೃದ್ಧಿ ಆಗದಿದ್ದರೆ ಮತ್ತೊಂದು ಐದು ವರ್ಷ ಅವರಿಗೆ ಬೇಕಾದ್ರೆ ನಮ್ಮನ್ನು ಬಿಡಲಿಕ್ಕೆ ಕೂಡ ಸಾಧ್ಯತೆ ಉಂಟು.
ಹೆಚ್ಚಾಗಿ ನಮ್ಮ ಸಂಸದರ ನಿಧಿಯಾಗಿರಲಿ, ಅದೇ ರೀತಿ ಶಾಸಕರ ನಿಧಿ, ಅದರ ಬಳಿಕ ಬರುವಂಥದ್ದು ನಮ್ಮ ಜಿಲ್ಲಾ ಪಂಚಾಯತಿಗೆ ಅತ್ಯಧಿಕವಾದ ಮೊತ್ತ. ಇದನ್ನು ಇಲ್ಲಿ ಯಾವ ರೀತಿಯಲ್ಲಿ ವಿನಿಯೋಗ ವಿನಿಯೋಗಿಸಬಹುದು? ಇದರ ಮುಂಚೆ ಯಾವ ರೀತಿ ವಿನಿಯೋಗಿಸಿಲ್ಲ?
ಇಲ್ಲ, ಇವರು ನಾನು ಅದು ಹೇಳಿದ್ದೇನೆ, ಒಂದು ವರ್ಷದಲ್ಲಿ ಒಂದು ಕೋಟಿ ಹತ್ತಿರ ಒಂದು ಜಿಲ್ಲಾ ಪಂಚಾಯತ್ ಮೆಂಬರಿಗೆ ವಿನಿಯೋಗಿಸಲಿಕ್ಕೆ ಸಾಧ್ಯ ಉಂಟು. ಆದರೆ ಇಲ್ಲಿ ಆ ಒಂದು ಕೋಟಿ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ, ಒಂದು ಐದು ವರ್ಷದಲ್ಲಿ ಐದು ಕೋಟಿ ವಿನಿಯೋಗಿಸುವುದು. ಐದು ಕೋಟಿ ವಿನಿಯೋಗಿಸುವುದು ಎಲ್ಲಿ ಕೂಡ ಇಲ್ಲಿ ಕಾಣುವುದಿಲ್ಲ. ಅಂದರೆ ಎಲ್ಲಿ ಹೋದರೂ ಕೂಡ ಜಿಲ್ಲಾ ಪಂಚಾಯತಿನ ಪದ್ಧತಿ ಅಂದರೆ ಏನಿಲ್ಲ. ಮತ್ತು ಎಮ್ ಎಲ್ ಎ ಪದ್ಧತಿ, ಎಮ್ ಎಲ್ ಎದು ಕೂಡ ಏನು ನಡೆಯುವುದಿಲ್ಲ, ಎಂ ಪಿ ಅದ್ದು ಏನಿಲ್ಲ, ಯಾವ ಪದ್ಧತಿ ಕೂಡ ಇಲ್ಲಿ ನಡೆಯುವುದೇ ಇಲ್ಲ. ಆದ ಕಾರಣ ಜಿಲ್ಲಾ ಪಂಚಾಯತಿಯ ಫಂಡ್ ಎಲ್ಲಿಗೆ ಅಂತ ಹೋಗ್ತಾರೆ ನಮಗೆ ಅದೇ ಗೊತ್ತಾಗೋದಿಲ್ಲ. ಅದನ್ನು ನಾವು ಇನ್ನೂ ಹುಡುಕಬೇಕು, ಇದು ಎಲ್ಲಿಗೆ ಹಾಕಿದ್ರು ಎಲ್ಲಿಗೆ ಹೋಯಿತು ಅಂತೇಳಿ. ಎಲ್ಲ ಕಡೆಗೆ ನಾನು ಸಂಚರಿಸಿ ಆಯಿತು ವರ್ಕಾಡಿಯ, ಎಲ್ಲಿ ನೋಡಿದರೂ ಕೂಡ ಜಿಲ್ಲಾ ಪಂಚಾಯತಿನ ಒಂದೇ ಒಂದು ತುಣುಕು ನಮಗೆ ನೋಡಲಿಕ್ಕೆ ಸಿಕ್ಕುವುದಿಲ್ಲ. ಇದು ತುಂಬ ಬೇಸರ ಆಗುವ ಸಂಗತಿ. ಆದರೆ ನಮಗೆ ಅದನ್ನು ತೆಗೆಸಿಕೊಡ್ಲಿಕ್ಕೆ ಸಾಧ್ಯತೆ ಉಂಟು.
ಸರ್, ನೀವು ಗೆದ್ದು ಬಂದರೆ ಇಲ್ಲಿ ಮುಖ್ಯವಾಗಿ ನೀವು ಕಂಡುಕೊಂಡಂಥ ಯೋಜನೆಗಳು, ಯೋಚನೆಗಳು ಏನು ಸರ್?
ಒಂದನೆಯದ್ದು ಇಲ್ಲಿ ಈ ಒಂದು ಸೆಕ್ಟರ್ನಲ್ಲಿರುವುದು ಕುಡಿಯುವ ನೀರಿನ ವ್ಯವಸ್ಥೆ, ಮತ್ತೊಂದು ಎಲ್ಲ ಸ್ಥಳಕ್ಕೆ ಕೂಡ ಒಂದು ರೋಡ್ ಆಗಬೇಕು ಮತ್ತು ರೂರಲ್ ಏರಿಯಾಗೆ ಕನೆಕ್ಟಿವಿಟಿ ರೋಡ್ ತುಂಬ ಇದೆ. ಅಲ್ಲಿ ಹೋದರೆ ನಮಗೆ ಬಸ್ ಹಾಕಲಿಕ್ಕೆ ಸಾಧ್ಯ. ಅಂದರೆ ಜನಗಳಿಗೆ ಈಗ ನಡಿಲಿಕ್ಕೆ ಒಂದು ಗಂಟೆ ಎಲ್ಲ ನಡೆಯತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅದನ್ನೆಲ್ಲ ತಡಿಲಿಕ್ಕೆ ಬೇಕಾಗಿ ನಮಗೊಂದು ಒಳ್ಳೆ ರೀತಿಯ ರೋಡ್ ಮಾಡಿ, ಕೇಂದ್ರ ಸರ್ಕಾರದ ರೋಡ್ ತಂದು ಅದನ್ನು ಮಾಡಿ ಬಸ್ಸಿನ ವ್ಯವಸ್ಥೆ ಮಾಡ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಮಾಡೋದು. ಮತ್ತು ಎಷ್ಟೋ ಜನರಿಗೆ ಮನೆ ಇಲ್ಲದುಂಟು, ಆ ಮನೆ ಇಲ್ಲದವರಿಗೆ ಮನೆ ಕೊಡುವ ವ್ಯವಸ್ಥೆಯನ್ನು ಮಾಡುವುದು. ಮತ್ತು ಆರೋಗ್ಯ ದೃಷ್ಟಿಯಲ್ಲಿ ತುಂಬ ಹಿಂದುಳಿದಂತಹ ಒಂದು ಪ್ರದೇಶ, ಅವರಿಗೆ ಬೇಕಾದಂಥ ವ್ಯವಸ್ಥೆಯನ್ನೆಲ್ಲ ನಮಗೆ ಮಾಡಲಿಕ್ಕೆ ಸಾಧ್ಯ. ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇಕಾಗಿ ಶಾಲೆ ಇಂಪ್ರೂವ್ಮೆಂಟ್ ಇದನ್ನೆಲ್ಲ ನಮಗೆ ಮಾಡಲಿಕ್ಕೆ ಸಾಧ್ಯತೆ ಉಂಟು. ಅದನ್ನು ನಾನು ಓಪನ್ ಆಗಿ ಅವರ ಹತ್ರ ಹೇಳಿದ್ದೇನೆ. ನಾನು ಐದು ವರ್ಷದೊಳಗೆ ಇದೆಲ್ಲ ಮಾಡಿ ತೋರಿಸ್ತೇನೆ. ನಂದು ಅಷ್ಟು ಅನುಭವ ಉಂಟು, ನಮ್ಮ ಶ ನಾನು ಮೆಂಬರ್ ಆಗಿ ಮಾಡಿದ ಅನುಭವ ಇದ್ದ ಕಾರಣ.
ವೀಕ್ಷಕರೇ, ಇವಿಷ್ಟು ಕಾಸರಗೋಡು ಜಿಲ್ಲಾ ಪಂಚಾಯತಿನ ವರ್ಕಾಡಿ ಡಿವಿಷನ್ನ ವಿಶೇಷತೆಯಾಗಿದೆ. ಮುಂದೆ ಇನ್ನೊಂದು ಡಿವಿಷನ್ನ ಅಭ್ಯರ್ಥಿಯ ಅಭಿಮತದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಅಲ್ಲಿವರೆಗೆ ನಮಸ್ಕಾರ.